S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪೊಲೀಸ್ ಇಲಾಖೆಯಿಂದ ಎಸ್ಸಿ ಮತ್ತು ಎಸ್ಟಿ ಕುಂದುಕೊರತೆ ಸಭೆ. ಮಟ್ಕಾ ಓಸಿ ಗಾಂಜಾ ಮಾರಾಟ ಕಡಿವಾಣ ಹಾಕಿ ದಲಿತ ಮುಖಂಡರ ಆಗ್ರಹ. ಗ್ರಾಮ ಪಂಚಾಯಿತಿಯಲ್ಲಿ ಮೋಟಾರ್ ಕಳವು ಕೆಆರ್ಎಸ್ ಪಕ್ಷದಿಂದ ದೂರು. ಕರವೇ ತಾಲೂಕು ಅಧ್ಯಕ್ಷರಾಗಿ ಲಕ್ಷ್ಮಣ ಭೋವಿ ನೇಮಕ, ಜಿಲ್ಲಾಧ್ಯಕ್ಷ ಗಂಗಣ್ಣ ಡಿಸ್. ಎಐಟಿಯುಸಿ ಹಮಾಲರ ಸಂಘದಿಂದ ಇಪ್ಪತ್ತ್ ಮೂರರಂದು ಎಪಿಎಂಸಿ ಮುಂದೆ ಧರಣಿ ಸತ್ಯಾಗ್ರಹಕ್ಕೆ ತೀರ್ಮಾನ. ಅಂಗನವಾಡಿ ಕಾರ್ಯಕರ್ತೆಯರ ಸೇವೆ ಶ್ಲಾಘನೀಯ, ಶಾಸಕ ಬಸನಗೌಡ ತುರ್ವಿಹಾಳ್.
ವಾರ್ತೆಗಳ ವಿವರ. ನಗರದ ಪೊಲೀಸ್ ಠಾಣೆಯಲ್ಲಿ ಪಿಐ ಸುಧೀರ್ ಬೆಂಕಿ ಅಧ್ಯಕ್ಷತೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮುಖಂಡರ ಕುಂದುಕೊರತೆ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಭಾಗವಹಿಸಿದ ಬಹುತೇಕ ಮುಖಂಡರು ಪೊಲೀಸ್ ಠಾಣೆಗಳಲ್ಲಿ ದಲಿತರಿಗೆ ಸೂಕ್ತ ನ್ಯಾಯ ಸಿಗುತ್ತಿಲ್ಲ, ಇದರಿಂದ ನೀವು ಸಭೆ ಮಾಡುವುದು, ನಾವು ಚಹಾ ಕುಡಿದು ಮನೆಗೆ ಹೋಗುವುದು ಸಾಮಾನ್ಯವಾಗಿ ಬಿಟ್ಟಿದೆ ಎಂದರು.
ಪೊಲೀಸ್ ಠಾಣೆಗಳಲ್ಲಿ ದಲಿತ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಇತರ ಸಮಾಜದ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಕಡೆಗಣಿಸಿ ತಾರತಮ್ಯ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ಹೇಳಿದರೆ ನೌಕರಿಗೆ ಧಕ್ಕೆ ಬರುವ ಹಿನ್ನೆಲೆಯಲ್ಲಿ ದಲಿತ ನೌಕರರು ಮೌನವಾಗಿ ನೌಕರಿ ಮಾಡುತ್ತಿದ್ದಾರೆ. ಇದು ಹೋಗಲಾಡಿಸಬೇಕು. ದಲಿತರ ವಸತಿ ನಿಲಯ, ಅದರಲ್ಲಿ ವಿದ್ಯಾರ್ಥಿನಿಯರ ವಸತಿ ನಿಲಯಕ್ಕೆ ಸೂಕ್ತ ಭದ್ರತೆ ಒದಗಿಸುವ ಜೊತೆಗೆ ಪ್ರತಿದಿನ ವಸತಿ ನಿಲಯಗಳಿಗೆ ವಸತಿ ನಿಲಯದ ಅಧಿಕಾರಿಗಳ ಜೊತೆಗೆ ಪೊಲೀಸರು ಭೇಟಿ ನೀಡಬೇಕು. ಎಪಿಎಂಸಿಯಲ್ಲಿ ರೈತರ ಮಾಲು ಕಳ್ಳತನವಾಗುತ್ತಿದೆ. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ವಿದ್ಯಾರ್ಥಿನಿಯರಿಗೆ ಹುಡುಗರು ಚುಡಾಯಿಸುವುದಕ್ಕೆ ಕಡಿವಾಣ ಹಾಕಿ ಪೊಲೀಸ್ ಭದ್ರತೆ ಒದಗಿಸುವಂತೆ ರಾಮಣ್ಣ ಗೋನ್ವಾರ್ ಪೊಲೀಸ್ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡರು. ವಸತಿ ನಿಲಯ ಅಧಿಕಾರಿಗಳ ಜೊತೆಗೆ ವಸತಿ ನಿಲಯಗಳಿಗೆ ಪೊಲೀಸರು ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಭದ್ರತೆ ಒದಗಿಸುವ ಜೊತೆಗೆ ನೈತಿಕ ಧೈರ್ಯ ತುಂಬುವ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತಿದೆ. ಎಪಿಎಂಸಿಯಲ್ಲಿ ರೈತರ ಮಾಲು ಕಳ್ಳತನವಾಗದಂತೆ ನಿಗಾವಹಿಸಲಾಗುವುದು. ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿನಿಯರಿಗೆ ಸೂಕ್ತ ರಕ್ಷಣೆ ನೀಡಲಾಗುವುದು ಎಂದು ಪಿಐ ಸುಧೀರ್ ಬೆಂಕಿ ಭರವಸೆ ನೀಡಿದರು. ದಲಿತರ ಮೇಲೆ ಸ್ವರ್ಣೀಯರು ದೌರ್ಜನ್ಯ ಮಾಡಿದಾಗ ದೌರ್ಜನ್ಯ ನಡೆಸಿದವರ ಮೇಲೆ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ದಲಿತರಿಗೆ ನ್ಯಾಯ ಒದಗಿಸುವ ಬದಲು ದಲಿತರ ವಿರುದ್ಧ ಸ್ವರ್ಣೀಯರಿಂದ ದೂರಿಗೆ ಪ್ರತಿ ದೂರನ್ನು ಪೊಲೀಸ್ ಅಧಿಕಾರಿಗಳು ದಾಖಲು ಮಾಡಿಕೊಳ್ಳುವುದನ್ನು ಬಿಡಬೇಕು. ಇದರಿಂದ ದಲಿತರಿಗೆ ನ್ಯಾಯ ಸಿಗುವುದಿಲ್ಲ ಎಂದು ಎಚ್ ಎನ್ ಬಡಿಗೇರ್ ಮಾತನಾಡಿದರು. ನಾವು ಯಾರು ಪರ ಯಾರ ವಿರುದ್ಧ ಕೆಲಸ ಮಾಡದೆ ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಂಡು ಅನ್ಯಾಯ ಒಳಗಾದವರಿಗೆ ನ್ಯಾಯ ಒದಗಿಸುವ ಪ್ರಾಮಾಣಿಕ ಕೆಲಸ ಮಾಡುತ್ತೇವೆ ಎಂದು ನಗರ ಠಾಣೆಯ ಪಿಐ ಸುಧೀರ್ ಬೆಂಕಿ ಹೇಳಿದರು. ನಗರದಲ್ಲಿ ಓಸಿ, ಇಸ್ಪೀಟ್, ಗಾಂಜಾ ಮಾರಾಟ ಜೋರಾಗಿ ನಡೆದಿದೆ. ದಲಿತರು ಈ ಚಟಕ್ಕೆ ಬಲಿಯಾಗಿ ಹಣ ಕಳೆದುಕೊಳ್ಳುವ ಜೊತೆಗೆ ಜೀವನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಪೊಲೀಸರಿಗೆ ಸಂಪೂರ್ಣ ಮಾಹಿತಿ ಇದೆ. ಇಂದಿರಾನಗರದಲ್ಲಿ ಅತಿ ಹೆಚ್ಚು ಓಸಿ, ಇಸ್ಪೀಟು ಆಟ ನಡೆಯುತ್ತಿದೆ. ಗಾಂಜಾ ಮಾರಾಟ ಸಹ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಆರ್ ಆಂಬ್ರೋಸ್ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಗಂಭೀರ ಆರೋಪ ಮಾಡಿದರು.
ಪ್ರತಿ ಸಲ ದಲಿತರ ಮುಖಂಡರ ಸಭೆ ನಡೆಸಿ ಚಹಾ ಕುಡಿದು ಮನೆಗೆ ಹೋಗಲಾಗುತ್ತಿದೆ. ಆದರೆ ಸಭೆಯ ಉದ್ದೇಶ ಸಂಪೂರ್ಣವಾಗಿ ಜಾರಿಗೆ ಬರುತ್ತಿಲ್ಲ. ನೀವು ಕಾಟಾಚಾರದ ಸಭೆ ಮಾಡುವುದರಲ್ಲಿ ಅರ್ಥವಿಲ್ಲ ಎಂದು ಭೀಮೇಶ್ ಕವಿತಾಳ್ ಮಾತನಾಡಿದರು. ನಗರದ ಎಲ್ಲ ಲಾಡ್ಜ್ಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಇಸ್ಪೀಟ್ ಆಟ ನಡೆಯುತ್ತಿದೆ. ಇದರ ಬಗ್ಗೆ ನಿಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಗೊತ್ತು. ಯಾಕೆ ಇದಕ್ಕೆ ಕಡಿವಾಣ ಹಾಕಲು ನಿಮಗೆ ಸಾಧ್ಯವಿಲ್ಲ ಎಂದು ಪಂಪಾಪತಿ ಬೂದಿವಾಳ್ ಆರೋಪ ಮಾಡಿದಾಗ, ನಾನು ಹೊಸದಾಗಿ ಬಂದಿದ್ದೇನೆ, ಸಿಬ್ಬಂದಿಗಳ ಸಭೆ ಮಾಡಿ ಮಾಹಿತಿ ಪಡೆದುಕೊಂಡು ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವುದಾಗಿ ಸುಧೀರ್ ಬೆಂಕಿ ಮಾತನಾಡಿ, ಅಪರಾಧ ಚಟುವಟಿಕೆಗಳ ಕಡಿವಾಣಕ್ಕೆ ಪೊಲೀಸರ ಜೊತೆ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ. ಬರೀ ಪೊಲೀಸರಿಂದ ಮಾತ್ರ ಎಲ್ಲ ನಿಯಂತ್ರಣ ಮಾಡಲು ಕಷ್ಟ ಎಂದರು. ಸಭೆಯಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಶರಣಪ್ಪ ಮರಳಿ, ನರಸಪ್ಪ ಕಟ್ಟಿಮನಿ, ರಾಮಣ್ಣ ಸಾಸಲಮರಿ, ಗುರುರಾಜ್ ಮುಕುಂದ ಸೇರಿದಂತೆ ಇನ್ನಿತರ ಮುಖಂಡರು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆಗಳನ್ನು ನೀಡಿದರು.
ತಮ್ಮ ಇಲಾಖೆಯಲ್ಲಿ ಅನೇಕ ಏನಂದ್ರೆ ಸಮರ್ಪಕವಾಗಿ ಏನಂದ್ರೆ ಕೆಲಸ ಮಾಡ್ತಾ ಇದ್ದೀರಿ. ನಮ್ಮ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆದವರು ಎಲ್ಲಾದ್ರೂ ಸರ್ಕಾರಿ ಇಲಾಖೆಗಳಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಇಲಾಖೆಗಳು ಸಿಂಧನೂರಿನಲ್ಲಿ ಇದಾವೆ. ಸಂಘ ಸಂಸ್ಥೆಯ ವಿದ್ಯಾರ್ಥಿಗಳು ಬಂದಾಗ ಸೌಜನ್ಯದಿಂದ ವರ್ತಿಸ್ತಕ್ಕಂತ ಒಂದು ಹಿತ ಉಪದೇಶವನ್ನು ನೀವು ಏನಂದ್ರೆ ಕ್ಲಾಸ್ ಒನ್ ಆಫೀಸರ್ಗಳಲ್ಲಿ ಕೊರತೆ ಎದ್ದು ಕಾಣ್ತಾ ಇದೆ. ಯಾಕಂತಂದ್ರೆ ಯಾರಾದ್ರ ಕಡೆ ನಾವು ನಿಮ್ ಕಡೆ ಬಂದಾಗ ಗದರಿಸಿ ಕಳಿಸ್ತಕ್ಕಂಥದ್ದು ಸಂಘ ಸಂಸ್ಥೆಯಲ್ಲಿ. ಮತ್ತೆ ಇಲಾಖೆಯಲ್ಲಿ ನಮ್ಮವರಿಗೆ ಇಲ್ಲಿ ಎಸ್ ಸಿ ಎಸ್ ಟಿ ಅಂತ ಇರ್ತಕ್ಕಂಥವ್ರಿಗೆ ಇಲಾಖೆಯಲ್ಲಿ ಸರ್ಕಾರಿ ನೌಕರಿ ಮಾಡ್ತಕ್ಕಂಥ ಇಲಾಖೆಯವರಿಗೂ ಸಹ ಈ ಸಮಾನತೆಯ ಭಾವನೆ ಏನಂದ್ರೆ ಕಾಣ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಎಸ್ ಸಿ ಎಸ್ ಟಿ ಅಣ್ಣ ತಮ್ಮಂದಿರು ನಮ್ಮ ಸಂಘ ಸಂಸ್ಥೆ.
ನಾವು ಕೇಸ್ ಮಾಡ್ತೀವಿ, ಮಟ್ಕಾನು ಮಾಡ್ತೀವಿ, ಇಸ್ಪೀಟು ಮಾಡ್ತೀವಿ. ಈ ವರ್ಷ ಜಾಸ್ತಿ ಕೇಸ್ ಮಾಡಿದ್ವಿ, ಎಕ್ಸೈಸು ಕೇಸ್ ಮಾಡ್ತೀವಿ. ಗಾಂಜಾದ್ದು ಕೇಸ್ ಮಾಡಿಲ್ಲ, ಬಟ್ ನಮಗೆ ಮಾಹಿತಿ ಇಲ್ಲ ಗಾಂಜಾದ್ದು. ತಮ್ಮಲ್ಲಿ ನಮ್ಮ ನಂಬರ್ ತಗೊಳ್ಳಿ, ನಮ್ಗೊಂದು ಮೆಸೇಜ್ ಮೆಸೇಜ್ ಬೇಡ, ನಮ್ಮ ಹೆಸರು ಹೇಳೋದು ನಾವು. ನನಗೆ ನಮ್ಮ ಸ್ಟಾಫ್ ಹೇಳೋದು ಬೇಡ, ನೇರವಾಗಿ ನನಗೆ ಹೇಳಿ, ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ.
ಆಮೇಲೆ ಈ ಬೀಟ್ ಪೊಲೀಸ್ ರಾತ್ರಿ ಎಲ್ಲಿ ತಿರುಗ್ತಾರೆ, ಏನ್ ಬಿಡ್ತಾರೆ, ನಮಗೆ ಗೊತ್ತಾನೆ ಆಗಂಗಿಲ್ಲ. ಎಲ್ಲ ಭಾಳ ಭಾಳ ತೊಂದರೆಗೆ ಇದಾರೆ ಜನ ಹಳ್ಳಿಯಾಗ, ನಮ್ಮ ಇಲ್ಲಿ ನಮ್ಮ ಟೌನ್ಯಾಗ.
ಇಲ್ಲ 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 ಇಲ್ಲ.
ನಾವು ಅವಾಗಿನ ಕಾಲದಾಗ ಬಂದು ಪೊಲೀಸರು ಬಂದ್ರೆ ಗೊತ್ತಾಗ್ತದೆ ನಮಗೆ. ಈಗ ಏನು ಗೊತ್ತಾಗಂಗಿಲ್ಲ.
Sindhanur ತಾಲೂಕಿನ ವಿರುಪಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಲ್ದಗುಡ್ಡ ಗ್ರಾಮದ ಕುಡಿಯುವ ನೀರಿನ ಕೊಳವೆ ಬಾವಿಗೆ ಅಳವಡಿಸಲು ಖರೀದಿಸಿದ್ದ ಐದು ಎಚ್ ಪಿ ಮೋಟಾರ್ ಕಳವಾಗಿದ್ದು, ಅದನ್ನು ಹುಡುಕಿಕೊಡುವಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಪಿ ಡಿ ಒ ಹುಚ್ಚಪ್ಪ ಅವರಿಗೆ ಸೋಮವಾರ ದೂರು ಸಲ್ಲಿಸಲಾಯಿತು.
ವಿರುಪಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲದಗುಡ್ಡ ಗ್ರಾಮದ ಜನರಿಗೆ ಕುಡಿಯುವ ನೀರು ಪೂರೈಸಲು ಕಳೆದ ವರ್ಷ ಗ್ರಾಮ ಪಂಚಾಯಿತಿಯಿಂದ ಇಪ್ಪತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಮೋಟಾರ್ ಖರೀದಿಸಲಾಗಿತ್ತು. ವಿದ್ಯುತ್ ಕೊರತೆಯ ಕಾರಣಕ್ಕಾಗಿ ಅಳವಡಿಸಲು ಸಾಧ್ಯವಾಗಲಿಲ್ಲ. ಅದನ್ನು ಎಲ್ಲರ ಒಪ್ಪಿಗೆ ಮೇರೆಗೆ ಅದೇ ಗ್ರಾಮದ ಪಂಚಾಯಿತಿ ಸದಸ್ಯನ ಮನೆಯಲ್ಲಿ ಇರಿಸಲಾಗಿತ್ತು. ಈಗ ಐದು ಎಚ್ ಪಿ ಮೋಟಾರ್ಗೆ ಜೋಡಿಸಲು ವಿದ್ಯುತ್ ಸೌಕರ್ಯ ಕಲ್ಪಿಸಲಾಗಿದೆ. ಆದರೆ ಪಂಚಾಯಿತಿ ಸದಸ್ಯರ ಮನೆಯಲ್ಲಿ ಇರಿಸಲಾಗಿದ್ದ ಮೋಟಾರ್ ಕಳುವಾಗಿದೆ ಎಂದು ಹೇಳುತ್ತಿದ್ದಾರೆ.
ಜನರು ಕುಡಿಯುವ ನೀರಿನ ಕೊರತೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಕಳುವಾದ ಮೋಟಾರ್ ಹುಡುಕಿಸಿ ಮೋಟಾರ್ ಕಳ್ಳತನ ಮಾಡಿದ ವ್ಯಕ್ತಿಯ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸಬೇಕೆಂದು ಕೆಆರ್ಎಸ್ ಪಕ್ಷದಿಂದ ಒತ್ತಾಯಿಸಿದರು. ಮನವಿ ಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಯುವ ಮುಖಂಡರಾದ ನಿರ್ಪಾದಿ ಕೆ ಗೋಮರ್ಸಿ, ತಾಲೂಕು ಕಾರ್ಯದರ್ಶಿ ಶರಣಪ್ಪ ಬೇರ್ಗಿ, ಬಸವರಾಜ್ ಮಲದಗುಡ್ಡ ಸೇರಿದಂತೆ ಇನ್ನೂ ಹಲವಾರು ಜನರು ಇದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಯಚೂರು ಜಿಲ್ಲಾಧ್ಯಕ್ಷರಾದ ಗಂಗಣ್ಣ ಡಿಶ್ ಅಧ್ಯಕ್ಷತೆಯಲ್ಲಿ ಮಂಗಳವಾರದಂದು ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ಮಾಡಿ ಸಭೆಯಲ್ಲಿ ಸಿಂಧನೂರು ತಾಲೂಕು ಕರವೇ ನೂತನ ತಾಲೂಕು ಅಧ್ಯಕ್ಷನಾಗಿ ಲಕ್ಷ್ಮಣ ಬೋವಿ ಅವರನ್ನು ಆಯ್ಕೆ ಮಾಡಲಾಯಿತು.
ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ಗಂಗಣ್ಣ ಡಿಸ್ ಅವರು, ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕದ ಸಾರ್ವಭೌಮತೆಯನ್ನು ಕಾಪಾಡಲು ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕರವೇ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆ ತತ್ವ ಸಿದ್ಧಾಂತವನ್ನು, ನೀತಿ ನಿಯಮಗಳನ್ನು ಒಪ್ಪಿ ಹಲವಾರು ವರ್ಷದಿಂದ ಲಕ್ಷ್ಮಣ ಭೋವಿಯವರು ಸಂಘಟನೆಯಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಕ್ಕಾಗಿ ಇವರ ಕೆಲಸವನ್ನು ಗುರುತಿಸಿ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ರಾಮಕೃಷ್ಣ ಭಜಂತ್ರಿ, ಕರವೇ ಮುಖಂಡರಾದ Basavaraj tailor, Rafi Kunnatagi, Sridhar Achar, S S Pasha, Suresh R X, Gururaj Kurkundi, Shankarappa Byadgi Virupapur ಸೇರಿದಂತೆ ಇನ್ನಿತರರು ಇದ್ದರು.
ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೆಲಸ ಮಾಡುತ್ತಿರುವ ಹಮಾಲರ ವಿವಿಧ ಬೇಡಿಕೆಗಳ ಕುರಿತು ಹಲವಾರು ಸಾರಿ ಮನವಿ ಸಲ್ಲಿಸಿದರೂ ಸಂಬಂಧಿಸಿದ ಅಧಿಕಾರಿಗಳು ಅಥವಾ ಮಾಲೀಕರು ಬೇಡಿಕೆಗಳ ಕುರಿತು ಮಾತನಾಡದ ಹಿನ್ನೆಲೆಯಲ್ಲಿ ಹಮಾಲರ ಸಂಘಟನೆಯ ವತಿಯಿಂದ ಇಪ್ಪತ್ತ್ಮೂರರಂದು ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಇಂದು ಎಪಿಎಂಸಿ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಹಮಾಲಿ ದರ ಹೆಚ್ಚಳ, ಕೆಲಸ ಮಾಡುವ ಸ್ಥಳದಲ್ಲಿ ಅಪಘಾತವಾದಾಗ ಸೂಕ್ತ ಪರಿಹಾರ, ಮೂರನೇ ಮೈಲ್ ಕ್ಯಾಂಪಿನಲ್ಲಿ ನೀಡಿದ ನಿವೇಶನಗಳಿಗೆ ವಿಶೇಷ ವರ್ಗದ ಹದಿನಾಲ್ಕು ಕೋಡ್ನಲ್ಲಿ ವಸತಿ ಯೋಜನೆಯಲ್ಲಿ ಮನೆ ಕಟ್ಟಲು ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡುವುದು, ಹದಿನೈದು ವರ್ಷಗಳಿಂದ ಮಾರುಕಟ್ಟೆ ಸಮಿತಿಯಲ್ಲಿ ಲೈಸೆನ್ಸ್ ಮಂಜೂರು ಮಾಡಿರುವುದಿಲ್ಲ. ಹಲವು ಜನ ಲೈಸೆನ್ಸ್ ಇಲ್ಲದೆ ಹಮಾಲಿ ಕೆಲಸ ಮಾಡುತ್ತಿದ್ದು ಅವರಿಗೆ ಲೈಸೆನ್ಸ್ ಹಾಗೂ ವಿಮಾ ಯೋಜನೆ ಮಂಜೂರು ಮಾಡುವುದು, ಹೀಗೆ ಹಲವು ಬೇಡಿಕೆಗಳ ಮನವಿಯನ್ನು ಸಲ್ಲಿಸುತ್ತಾ ಬಂದಿದ್ದರು. ಇದುವರೆಗೂ ಯಾವುದೇ ಬೇಡಿಕೆ ಈಡೇರಿಲ್ಲ. ಇಪ್ಪತ್ತು ಮೂರರ ಒಳಗಾಗಿ ಬೇಡಿಕೆ ಈಡೇರಿಸದಿದ್ದರೆ ಹಮಾಲಿ ಸಂಘದಿಂದ ಇಪ್ಪತ್ತು ಮೂರರಂದು ಎಪಿಎಂಸಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಪಿಎಂಸಿ ಜಿಲ್ಲಾ ಮುಖಂಡ ಬಾಸುಮಿಯಾ, ವೆಂಕನಗೌಡ ಗದ್ರಟಗಿ, ಗಂಗಪ್ಪ, ಪ್ರಕಾಶ್, ಖಾಜಾ ಸಾಬ್, ಸುಭಾನ್ ಸಾಬ್, ಗುರುರಾಜ್, ಬಸಪ್ಪ, ಹನುಮಂತಪ್ಪ ಹಂಚಿನಾಳ್ ಸೇರಿದಂತೆ ಅನೇಕರಿದ್ದರು.
ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ಜನಪರ ಯೋಜನೆ ಜಾರಿಗೆ ತರುವ ಮೂಲಕ ಅಭಿವೃದ್ಧಿ ಕೆಲಸ ಮಾಡಲಾಗುತ್ತಿದೆ. ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಶಾಸಕ ಬಸನಗೌಡ ತುರ್ವಿಹಾಳ್ ಅವರು ಜನರಲ್ಲಿ ಮನವಿ ಮಾಡಿದರು.
ಮಸ್ಕಿ ವಿಧಾನ ಕ್ಷೇತ್ರದ ತುರ್ವಿಹಾಳ್ ಪಟ್ಟಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಶಂಕರಲಿಂಗ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್, ಸಮವಸ್ತ್ರ, ಆಹಾರದ ಕಿಟ್ ವಿತರಿಸಿ ಮಾತನಾಡಿದರು.
ಮಕ್ಕಳು ಮತ್ತು ಮಹಿಳೆಯರ ಆರೋಗ್ಯ ಹಾಗೂ ಬೆಳವಣಿಗೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಬಹಳ ಮಹತ್ವದ್ದಾಗಿದೆ. ಅವರ ಕಾರ್ಯ ಶ್ಲಾಘನೀಯ ಎಂದು ಅವರು ಐಸಿಡಿಸಿ ಯೋಜನೆಯ ಲಾಭವನ್ನು ಫಲಾನುಭವಿಗಳಿಗೆ ಅಂಗನವಾಡಿ ಕಾರ್ಯಕರ್ತೆಯರು ಪ್ರಾಮಾಣಿಕವಾಗಿ ತಲುಪಿಸುತ್ತಿದ್ದಾರೆ. ಸರ್ಕಾರ ನೀಡುವ ಮೊಬೈಲ್ ಫೋನ್ ಅಂಗನವಾಡಿ ಕಾರ್ಯಕರ್ತೆಯರು ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ತುರ್ವಿಹಾಳ್ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪ್ರಸನ್ನ ಎ ಕಲ್ಯಾಣ ಶೆಟ್ಟಿ, ತುರ್ವಿಹಾಳ್ ವಲಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಶೋಕ್, ಇಂದಿರಾಗಾಂಧಿ ಸ್ತ್ರೀಶಕ್ತಿ ಒಕ್ಕೂಟ ಅಧ್ಯಕ್ಷರಾದ ಶ್ರೀದೇವಿ ಶ್ರೀನಿವಾಸ್, ಮುಖಂಡರಾದ ಮಲ್ಲನಗೌಡ ದೇವರಮನಿ, ಫಾರೂಕ್ ಸಾಬ್, ಶಂಕರಗೌಡ ಉಮ್ಲೂಟಿ, ವಿರೂಪನಗೌಡ, ಫಕೀರಪ್ಪ, ರಾಮಣ್ಣ, ಡಾಕ್ಟರ್ ಮೇರಿ ಸೇರಿದಂತೆ ಇತರರು ವೇದಿಕೆ ಮೇಲೆ ಇದ್ದರು.
ಮರುವಿನ್ಯಾಸಗೊಳಿಸಿದ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಗಳನ್ನು ತೋಟಗಾರಿಕೆ ಇಲಾಖೆ ಜಾರಿ ಮಾಡಿದ್ದು, ಹಸಿರು ಮೆಣಸಿನಕಾಯಿ, ದಾಳಿಂಬೆ ಹಾಗೂ ಮಾವು ಬೆಳೆಗೆ ರೈತರು ವಿಮಾ ಕಂತನ್ನು ಇದೇ ತಿಂಗಳ ಮೂವತ್ತೊಂದರ ಒಳಗೆ ಕಟ್ಟಲು ಕೊನೆಯ ದಿನವಾಗಿದೆ ಎಂದು ತಿಳಿಸಲಾಗಿದೆ.
ಹವಾಮಾನ ಆಧಾರಿತ ಅಂಶಗಳಾದ ಮಳೆ ಪ್ರಮಾಣ, ಗಾಳಿಯ ವೇಗ, ಆರ್ದ್ರತೆ ಇತ್ಯಾದಿ ಮಾಹಿತಿಗಳನ್ನು ಸ್ಥಳೀಯವಾಗಿ ಲಭ್ಯವಿರುವ ಟೆಲಿಮೆಟ್ರಿಕ್ ಮಳೆ ಮಾಪನ ಕೇಂದ್ರಗಳಲ್ಲಿ ದಾಖಲಿಸುವ ಅಂಶಗಳ ಆಧಾರದ ಮೇಲೆ ಬೆಳೆ ವಿಮಾ ನಷ್ಟವನ್ನು ತೀರ್ಮಾನಿಸಲಾಗುತ್ತದೆ. ಸಿಂಧನೂರು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ಅಧಿಸೂಚಿತ ವಿಮಾ ಘಟಕಗಳಲ್ಲಿ ಹಸಿರು ಮೆಣಸಿನಕಾಯಿಗೆ ಪ್ರತಿ ಹೆಕ್ಟೇರಿಗೆ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ವಿಮಾ ಕಂತಿನ ಮೊತ್ತ ಹಾಗೂ ಸಾಲಗುಂದ, ಸೋಮಲಾಪುರ, ಮುಕ್ಕುಂದ, ಚನ್ನಳ್ಳಿ, ದೇವರಗುಡಿ, ಬಾದರ್ಲಿ, ಹಾರಾಪುರ, ಕಲ್ಮಂಗಿ, ಹುಮಲೂಟಿ ಗ್ರಾಮ ಪಂಚಾಯಿತಿಗಳ ಅಧಿಸೂಚಿತ ವಿಮಾ ಘಟಕಗಳಲ್ಲಿ ದಾಳಿಂಬೆಗೆ ಪ್ರತಿ ಹೆಕ್ಟೇರಿಗೆ ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ವಿಮಾ ಕಂತಿನ ಮೊತ್ತ ಮತ್ತು Sindhanur R H camp, Salagunda, Mukkunda, Raudkunda, Channalli, Javalagera, Pagadadinni, Devaragudi, Kalmangi, Humalooti ಗ್ರಾಮ ಪಂಚಾಯಿತಿಗಳ ಅಧಿಸೂಚಿತ ವಿಮಾ ಘಟಕಗಳಲ್ಲಿ ಮಾವುಗೆ ಪ್ರತಿ ಹೆಕ್ಟೇರಿಗೆ ನಾಲ್ಕು ಸಾವಿರ ರೂಪಾಯಿ ವಿಮಾ ಕಂತಿನ ಮೊತ್ತ ಕಟ್ಟಲು ಇದೇ ತಿಂಗಳು ಮೂವತ್ತೊಂದರವರೆಗೆ ಕಟ್ಟಲು ಕೊನೆ ದಿನವಾಗಿದೆ. ಬೆಳೆ ಸಾಲ ಪಡೆಯದ ರೈತರು ವಿಮೆ ಕಟ್ಟಲು ಹತ್ತಿರದ ರಾಷ್ಟ್ರೀಕೃತ ಬ್ಯಾಂಕ್ ಸಿಬಿಸಿ ಕೇಂದ್ರಗಳಲ್ಲಿ ನಿಗದಿತ ಅರ್ಜಿಗಳೊಂದಿಗೆ ಭೂಮಿ ಹೊಂದಿರುವ ದಾಖಲೆಗಳಾದ ಪಾಣಿ, ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ಮತ್ತು ಸ್ವಯಂ ಘೋಷಿತ ಬೆಳೆ ವಿವರಗಳೊಂದಿಗೆ ಬ್ಯಾಂಕ್ಗಳಿಗೆ ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗೆ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳಿಗೆ ಸಂಪರ್ಕಿಸಲು ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪೊಲೀಸ್ ಇಲಾಖೆಯಿಂದ ಎಸ್ಸಿ ಮತ್ತು ಎಸ್ಟಿ ಕುಂದುಕೊರತೆ ಸಭೆ. ಮಟ್ಕಾ ಓಸಿ ಗಾಂಜಾ ಮಾರಾಟ ಕಡಿವಾಣ ಹಾಕಿ ದಲಿತ ಮುಖಂಡರ ಆಗ್ರಹ. ಗ್ರಾಮ ಪಂಚಾಯಿತಿಯಲ್ಲಿ ಮೋಟಾರ್ ಕಳವು ಕೆಆರ್ಎಸ್ ಪಕ್ಷದಿಂದ ದೂರು. ಕರವೇ ತಾಲೂಕು ಅಧ್ಯಕ್ಷರಾಗಿ ಲಕ್ಷ್ಮಣ ಭೋವಿ ನೇಮಕ, ಜಿಲ್ಲಾಧ್ಯಕ್ಷ ಗಂಗಣ್ಣ ಡಿಸ್. ಎಐಟಿಯುಸಿ ಹಮಾಲರ ಸಂಘದಿಂದ ಇಪ್ಪತ್ತ್ ಮೂರರಂದು ಎಪಿಎಂಸಿ ಮುಂದೆ ಧರಣಿ ಸತ್ಯಾಗ್ರಹಕ್ಕೆ ತೀರ್ಮಾನ. ಅಂಗನವಾಡಿ ಕಾರ್ಯಕರ್ತೆಯರ ಸೇವೆ ಶ್ಲಾಘನೀಯ, ಶಾಸಕ ಬಸನಗೌಡ ತುರ್ವಿಹಾಳ್.
ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್, ಸಿಂಧನೂರು. ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ ಕಲಾ, ವಿಜ್ಞಾನ, ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಬಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.